ಅಧಿಕಾರ ನಶ್ವರ, ಕಾಂಗ್ರೆಸ್ ಕೆಲಸ ಅಜರಾಮರ ಎಂದ ಡಿಸಿಎಂ DK Shivakumar. ಯಾವತ್ತಿದ್ರೂ ಕೂಡ ಅಧಿಕಾರ ನಶ್ವರಾನೇ, ಆದ್ರೆ ಕಾಂಗ್ರೆಸ್ನ ಕೆಲಸ ಅಜರಾಮರ. ಯಾವುದೇ ಸಾಧನೆ ಮಾಡಿದ್ರೂ ಕೂಡ ಮತದಾರನೇ ಈಶ್ವರ. 3 ಉಪಚುನಾವಣೆ ಗೆಲ್ಲುವ ವಿಶ್ವಾಸ ಇತ್ತು, ಅದರಂತೆ ಗೆದ್ದಿದ್ದೇವೆ, ತಮ್ಮ ಋಣವನ್ನ ತೀರಿಸುವೆ ಅಂತ ಡಿಸಿಎಂ DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಕ್ಷೇತ್ರ 25 ವರ್ಷದಿಂದ ಗೆದ್ದಿರಲಿಲ್ಲ, ಆದ್ರೆ ಜನರು ಕಾಂಗ್ರೆಸ್ ಗ್ಯಾರಂಟಿಗೆ ಮತ ಹಾಕಿದ್ರು. ಇನ್ನು ಸಂಡೂರನ್ನ ಕರ್ನಾಟಕದ ಕಾಶ್ಮೀರ ಅಂತ ಕರೆದಿದ್ರು. ತಮ್ಮ ಋಣವನ್ನ ನಾನು ತೀರ್ಸೇ ತೀರಿಸ್ತೀನಿ ಅಂತ ಇದೇ ಸಂದರ್ಭದಲ್ಲಿ ಡಿಸಿಎಂ DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬಹಳ ಸಂತೋಷದಿಂದ ನಾನು, ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಮುಖಂಡರುಗಳು ತಮಗೆಲ್ಲ ನಮ್ಮ ನಮನಗಳನ್ನ ಸಮರ್ಪಿಸಬೇಕು ಅಂತೇಳಿ ಬಂದಿದ್ದೇವೆ. ಅಧಿಕಾರ ನಶ್ವರ, ಕಾಂಗ್ರೆಸ್ ಸರ್ಕಾರದ ಸಾಧನೆಗಳು ಅಜಾಮರ. ಆದರೆ ಕೊನೆಗೆ ನಮ್ಗೇನೇ ಅಧಿಕಾರ ಇರಲಿ, ನಾವೇನೇ ಸಾಧನೆ ಮಾಡಿರ್ಲಿ, ಕೊನೆಗೆ ಮತದಾರನೇ ಈಶ್ವರ ಅಂತೇಳಿ ನಿಮ್ಗೆ ಕೈ ಮುಗಿಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಇವತ್ತು ತಾವೆಲ್ಲ ಒಂದು ಇತಿಹಾಸ ಪುಟಕ್ಕೆ ತಾವೆಲ್ಲ ಪಾತ್ರರಾಗಿದ್ದೀರಿ. ಮಹಾತ್ಮ ಗಾಂಧೀಜಿಯವರು ಸಂಡೂರನ್ನ ಕಾಶ್ಮೀರ್ ಅಂತೇಳಿ, ಕರ್ನಾಟಕದ ಕಾಶ್ಮೀರ್ ಅಂತೇಳಿ ಕರೆದಿದ್ರು. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಈ ವರ್ಷ 100 ವರ್ಷ ಆಗಿದೆ. ಆ 100 ವರ್ಷದ ಹಿಂದೆ ಏನು ನಾವು ಅಧಿಕಾರವನ್ನ ನಮಗೆ ಹೋರಾಟ ಪ್ರಾರಂಭ ಮಾಡಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.